ತಮೇವ ಲೋಕಶಂಕರಂ ನಮಾಮಿ ಶಂಕರಂ ಗುರುಂ. ನಮಾಮಿ ಶಂಕರಂ ಗುರುಂ. ನಮಾಮಿ ಶಂಕರಂ ಗುರುಂ.
ಶ್ರೀ ಗುರುಭ್ಯೋ ನಮಃ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಭಾರತೀ ಕರುಣಾಪಾತ್ರಂ ಭಾರತೀಪದಭೂಷಣಂ ಭಾರತೀಪದಮಾರೂಢಂ ಭಾರತೀತೀರ್ಥಮಾಶ್ರಯೇ. ವಿದ್ಯಾವಿನಯಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿಧುಶೇಖರ ಭಾರತೀಂ. ಆತ್ಮೀಯ ಗುರುಬಂಧುಗಳೇ, ಪುಣ್ಯಕ್ಷೇತ್ರ ಶೃಂಗೇರಿ ಕಾರ್ಯಕ್ರಮದ ಇಂದಿನ ಸಂಚಿಕೆಗೆ ಎಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತ. ನಾವು ಈ ಹಿಂದೆ ಆದಿಶಂಕರರ ಗುರುಗಳಾದಂತಹ ಗೋವಿಂದ ಭಗವತ್ಪಾದಾಚಾರ್ಯರ ವಿಷಯವನ್ನು ತಿಳ್ಕೊಳ್ತಾ ಬಂದ್ವಿ. ಬಾಲಶಂಕರರು ಆತುರ ಸನ್ಯಾಸವನ್ನು ತೆಗೆದುಕೊಂಡು ಅಲ್ಲಿಂದ, ಅಂದರೆ ತಮ್ಮ ಮನೆಯಿಂದ ಹೊರಟು ಗೋದಾವರಿ ತೀರಕ್ಕೆ ಬಂದು ಅಲ್ಲಿ ಒಬ್ಬರು ಯತಿವರೇಣ್ಯರು, ಅತ್ಯಂತ ದೊಡ್ಡ ಜ್ಞಾನಿಗಳು, ಸಂಪ್ರದಾಯ ಪಾಲಕರು ಆದಂತಹವರು ಒಬ್ಬರು ಇದ್ದಾರೆ ಅನ್ನುವ ಮಾತನ್ನು ತಿಳ್ಕೊಂಡು, ಅವರು ಎಲ್ಲಿದ್ದಾರೆ ಅಂದರೆ ಒಂದು ಗುಹೆಯ ಒಳಗಡೆ ತಪಸ್ಸು ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ವಿಷಯವನ್ನು ಕೂಡ ತಿಳ್ಕೊಂಡ್ರು. ಅಲ್ಲೊಂದು ಚಿಕ್ಕದಾದ ರಂಧ್ರ ಮಾತ್ರ ಬಿಟ್ಟಿತ್ತು. ಅದರ ಒಳಗಡೆ ಅವರು ಧ್ಯಾನಾಸಕ್ತರಾಗಿದ್ದರು. ಓಹೋ, ಇದೇ ಅವರು ವಾಸ ಮಾಡ್ತಾ ಇರುವಂತಹ ಒಂದು ಗುಹೆ ಅಂತ ಅಲ್ಲಿ ಪರಿಸರವನ್ನೆಲ್ಲವನ್ನು ನೋಡಿ ತಿಳ್ಕೊಂಡ್ರು. ಅದಾದ ಮೇಲೆ ಆ ಗುಹೆಗೆ ಮೂರು ಪ್ರದಕ್ಷಿಣೆಗಳನ್ನು ಹಾಕಿ ನಮಸ್ಕರಿಸಿದರು ಅನ್ನುವಂತಹ ವಿಷಯವನ್ನು ಕಳೆದ ಸಂಚಿಕೆಯಲ್ಲಿ ತಿಳ್ಕೊಂಡ್ವಿ.
ಆಮೇಲೆ ಆ ಗೋವಿಂದ ಭಗವತ್ಪಾದರನ್ನು ಕುರಿತು ಸ್ತೋತ್ರ ಮಾಡ್ತಾ ಇದ್ದಾರೆ. ಪರ್ಯಂಕತಾಂ ಭಜತಿ ಯಃ ಪತಗೇಂದ್ರಕೇತೋಃ ಪಾದಾಂಗದತ್ವಮಥವಾ ಪರಮೇಶ್ವರಸ್ಯ ತಸ್ಯೈವ ಮೂರ್ಧ್ನಿ ಧೃತಸಾಬ್ಧಿಮಹೀದ್ರಭೂಮೇಃ ಶೇಷಸ್ಯ ವಿಗ್ರಹಮಶೇಷಮಹಂ ಭಜೆ ತ್ವಾಂ. ಪರ್ಯಂಕತಾಂ ಭಜತಿ ಯಃ ಪತಗೇಂದ್ರಕೇತೋಃ. ಪತಗೇಂದ್ರಕೇತು, ಪತಗ ಅಥವಾ ಪತಂಗ, ಈ ಎಲ್ಲ ಶಬ್ದಗಳಿಗೆ ಈ ಪಕ್ಷಿಗಳು ಅಂತ ಹೆಸರು. ಪಕ್ಷಿಗಳಿಗೆ ರಾಜನಾದವನು ಯಾರು ಅಂತ ಹೇಳಿದರೆ ಗರುಡ. ಅವನನ್ನೇ ವಾಹನವನ್ನಾಗಿಸ್ಕೊಂಡವನು ಸಾಕ್ಷಾತ್ ಮಹಾವಿಷ್ಣು. ಆ ಮಹಾವಿಷ್ಣುವಿಗೆ ಪರ್ಯಂಕವಾಗಿ ಇರತಕ್ಕಂತಹ ಆದಿಶೇಷನ ಸ್ವರೂಪಿಗಳು ನೀವು. ಪರ್ಯಂಕತಾಂ ಭಜತಿ ಯಃ ಪತಗೇಂದ್ರಕೇತೋಃ ಪಾದಾಂಗತತ್ವಮಥವಾ ಪರಮೇಶ್ವರಸ್ಯ. ಪರಮೇಶ್ವರ ಅದೇ ಸರ್ಪವನ್ನು, ಅದೇ ಆದಿಶೇಷನನ್ನು ತನ್ನ ಕಾಲುಗಳಿಗೆ ಗೆಜ್ಜೆಯನ್ನಾಗಿ ಮಾಡಿಕೊಂಡಿದ್ದಾನಂತೆ. ಹಾಗಾಗಿ ಆ ಪಾದದ ಮೇಲೆ ಹಾಕ್ಕೊಂಡಿರುವಂತಹ ನೂಪುರುಗಳಾಗಿ ಇರ್ತಕ್ಕಂತಹ ಒಂದು ರೂಪವೂ ನಿಮ್ಮದೇಯ. ತಸ್ಯೈವ ಮೂರ್ಧ್ನಿ ಧೃತಸಾಬ್ಧಿಮಹೀದ್ರಭೂಮೇಃ. ಯಾರು ಇಡೀ ಸಪ್ತ ಸಾಗರಗಳನ್ನು ಪರ್ವತಗಳನ್ನು ಒಳಗೊಂಡಂತಹ ಭೂಭಾಗವನ್ನು ತಮ್ಮ ತಲೆಯ ಮೇಲೆ ಹೊತ್ತಿದ್ದಾರೋ ಅಂತಹ ಶೇಷಸ್ಯ ವಿಗ್ರಹಮಶೇಷಮಹಂ ಭಜೆ ತ್ವಾಂ, ಅಂತಹ ಪರಿಪೂರ್ಣ ಸ್ವರೂಪರಾದ ತಮ್ಮನ್ನು ನಾನು ಭಜಿಸುತ್ತೇನೆ. ಗೋವಿಂದ ಭಗವತ್ಪಾದರು ಆದಿಶೇಷನ ಅವತಾರಿಗಳು ಅಂತ ಇದರಿಂದ ನಮಗೆ ಆದಿಶಂಕರರು ಸೂಚ್ಯವಾಗಿ ಹೇಳ್ತಾ ಇದ್ದಾರೆ. ಹೇಗೆ ಅವರು ಮಹಾವಿಷ್ಣುವಿಗೆ ಪರ್ಯಂಕ ಅಂದರೆ ಹಾಸಿಗೆಯಾಗಿದ್ದಾರೆ, ಪರಮೇಶ್ವರನ ಚರಣಗಳಿಗೆ ನೂಪುರವಾಗಿದ್ದಾರೆ. ಇಡೀ ಭೂಮಂಡಲವನ್ನು, ಎಂತಹ ಭೂಮಂಡಲ, ಸಾಗರ ಪರ್ವತಗಳನ್ನು ಹೊಂದಿರುವ ಭೂಮಂಡಲವನ್ನು ತಮ್ಮ ತಲೆಯ ಮೇಲೆ ಹೊತ್ತಂತಹ ಪರಿಪೂರ್ಣ ಸ್ವರೂಪವಾದಂತಹ ಆ ಆದಿಶೇಷನ ಅವತಾರಿಗಳಿಗೆ ನಮಸ್ಕರಿಸುತ್ತಿದ್ದೇನೆ. ದೃಷ್ಟ್ವಾ ಪುರಾ ನಿಜ ಸಹಸ್ರಮುಖೀಮಭೈಷುಃ ಅಂತೆ ವಸಂತ ಇತಿ ತಾಮಪಹಾಯ ಶಾಂತಃ ಏಕಾನನೇನ ಭುವಿ ಯಸ್ತ್ವವತೀರ್ಯ ಶಿಷ್ಯಾನ್ ಅನ್ವಗ್ರಹೀನ್ನನು ಸ ಏವ ಪತಂಜಲಿಸ್ತ್ವಂ. ಇಲ್ಲಿ ಆದಿಶೇಷನ ಸ್ವರೂಪ ಅಂತ ಹೇಳಿದರೆ ಆ ಆದಿಶೇಷನ ಅಪರಾವತಾರ, ಇನ್ನೊಂದು ಅವತಾರ ಯಾವುದು ಅಂದರೆ ಪತಂಜಲಿ ಮಹರ್ಷಿಗಳು. ನೀವೇ ಅದೇ ಆಗಿದ್ದೀರಿ. ನೀವು ಯಾರು? ಆದಿಶೇಷನ ಸ್ವರೂಪ. ಸೊ ಇಲ್ಲಿ ಆದಿಶೇಷ, ಪತಂಜಲಿ, ಗೋವಿಂದ ಭಗವತ್ಪಾದರು ಮೂರೂ ಜನರು ಯಾವುದು? ಒಂದೇ ಚೈತನ್ಯ. ಆದಿಶೇಷನೇ ಪತಂಜಲಿಗಳಾಗಿ, ಆದಿಶೇಷನೇ ಗೋವಿಂದ ಭಗವತ್ಪಾದರಾಗಿ ಕಂಗೊಳಿಸ್ತಾ ಇರುವಂತಹದ್ದು ಅಂತ ಇಲ್ಲಿ ಅವರ ಸ್ತೋತ್ರ. ಇನ್ನು 1000 ಹೆಡೆಗಳು, ಆ ಹೆಡೆಗಳಲ್ಲಿ ಒಂದೊಂದು ಮುಖದಲ್ಲೂ ಎರಡೆರಡು ನಾಲಿಗೆಗಳು, ಈ ರೀತಿ ಭಯಂಕರವಾದ ಸ್ವರೂಪ ಆದಿಶೇಷನದ್ದು. ಹಾಗಾಗಿ ಆ ಆದಿಶೇಷನ ಪಕ್ಕದಲ್ಲಿ ಕೂತು ಶಿಷ್ಯಜನರು ಪಾಠವನ್ನು ಕಲಿಯೋದಿಕ್ಕೆ ಹೆದರ್ಕೊಳ್ತಾ ಇದ್ರಂತೆ. ಈ ಸಂದರ್ಭದಲ್ಲಿ ಆದಿಶೇಷ ಏನು ಮಾಡಿದ್ನಂತೆ, ಪಾಪ ನನ್ನನ್ನು ನೋಡಿ ಹೆದರ್ಕೊಳ್ತಾ ಇದ್ದಾರೆ, ಒಂದೇ ತಲೆಯನ್ನು ಹೊಂದಿದವನಾಗಿರ್ತೀನಿ ಅಂತ ಒಂದು ತಲೆಯನ್ನು ಮಾತ್ರ ಇಟ್ಕೊಂಡು ಎಲ್ಲವನ್ನ ಒಳಗಡೆನೇ ತನ್ನ ಒಳಗಡೆನೇ ಹಾಕ್ಕೊಂಡ್ಬಿಟ್ಟಂತೆ. ದೃಷ್ಟ್ವಾ ಪುರಾ, ಹಿಂದೆ ನೋಡ್ದ ಯಾರು? ಆದಿಶೇಷ. ನಿಜ ಸಹಸ್ರಮುಖೀಮ ಭೈಷು ಅಂತೆ ವಸಂತಃ ಇತಿ ತಾಮಪಹಾಯ ಶಾಂತಃ. ಪೂರ್ವದಲ್ಲಿ ತನ್ನ 1000 ಮುಖಗಳನ್ನು ನೋಡಿ ಶಿಷ್ಯರು ಹೆದರ್ಕೊಳ್ತಾ ಇದ್ದರು. ಅದನ್ನು ಚಿಂತಿಸಿ ಆ ಸ್ವರೂಪವನ್ನು ಪರಿತ್ಯಾಗ ಮಾಡಿ ಶಾಂತವಾಗಿ ಭೂಮಿಯಲ್ಲಿ ಅವತರಿಸಿ ಒಂದೇ ಮುಖದಿಂದ ಏನು ಮಾಡ್ದ? ಏಕಾನನೇನ ಭುವಿಯಸ್ತ್ವವತೀರ್ಯ ಶಿಷ್ಯಾನ್. ಶಿಷ್ಯರನ್ನು ಅನುಗ್ರಹಿಸಲು ಭೂಮಿಯ ಮೇಲೆ ಅವತರಿಸಿದ, ಶಿಷ್ಯರನ್ನು ಅನುಗ್ರಹಿಸಿದ. ಹೇಗೆ ಅಂದರು? ಅನ್ವಗ್ರಹೀನ್ನನು ಸ ಏವ ಪತಂಜಲಿಸ್ತ್ವಂ. ಪತಂಜಲಿಗಳಾಗಿ ಅನುಗ್ರಹವನ್ನು ಮಾಡಿದ್ದೀರಿ, ಶಾಸ್ತ್ರದ ಪಾಠವನ್ನು ಮಾಡಿ ಶಿಷ್ಯರನ್ನು ಅನುಗ್ರಹಿಸಿದ್ದೀರಿ. ಮೊದಲನೇ ಸ್ತೋತ್ರದಲ್ಲಿ ಆದಿಶೇಷನ ರೂಪ ಅಂತ ವ್ಯವಸ್ಥಿತವಾಗಿ ತುಂಬ ಅಚ್ಚುಕಟ್ಟಾಗಿ ಅಲ್ಲಿ ಉಲ್ಲೇಖವನ್ನು ಮಾಡಿದರು ಸ್ತೋತ್ರದಲ್ಲಿ. ತರುವಾಯ ನೀವು ಪತಂಜಲಿಗಳೇ ಆಗಿದ್ದೀರಿ. ಮುಂದೆ ಹೇಳ್ತಾ ಇದ್ದಾರೆ ನೋಡಿ, ಇಲ್ಲಿ ಪತಂಜಲಿಗಳನ್ನು ನಾವು ವಿಶೇಷವಾಗಿ ಸ್ಮರಿಸ್ಕೊಳ್ಬೇಕಾಗತ್ತೆ.
ಯಾಕೆ ಅಂದರೆ ಆ ಪತಂಜಲಿಗಳು ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ ಅಂತ ಎಲ್ಲ ಕಡೆ ಹೇಳ್ತಿರ್ತಾರಲ್ಲ. ಈ ಒಂದು ಸ್ತೋತ್ರದ ಹಿಂದೆ ಇರುವ ಅರ್ಥ ಏನು ಅಂತ ಹೇಳಿದ್ರೆ, ಒಬ್ಬ ಶುದ್ಧನಾಗಬೇಕು ಅಂದರೆ ಮೂರು ವಿಧವಾದ ಶುದ್ಧಿ: ದೇಹದ ಶುದ್ಧಿ, ಮನಸ್ಸಿನ ಶುದ್ಧಿ, ವಾಕ್ಶುದ್ಧಿ. ಮೂರನ್ನು ಹೊಂದಿದ್ರೆ ಆತ ಶುದ್ಧನಾದ ವ್ಯಕ್ತಿ ಅಂತ ನಾವು ಹೇಳ್ಬೋದು. ಕಾಯೇನ ಮನಸ ವಾಚ, ಈ ಮೂರಕ್ಕೂ ಬೇಕಾಗಿರುವ ಆ ಶುದ್ಧಿಯ ಯಾವ ಒಂದು ಸಾಮಗ್ರಿ ಇದೆಯೋ ಅದನ್ನು ಕೊಟ್ಟು ಅನುಗ್ರಹಿಸಿದಂತಹವರು ಪತಂಜಲಿಗಳಂತೆ. ಯಾಕೆ, ಹೇಗೆ ಅಂತ ನೋಡಿದರೆ, ಈ ಶರೀರದ ಶುದ್ಧಿ ಆಗಬೇಕು. ಯಾವುದರಿಂದ ಮಾಡಿದರು? ಯೋಗಶಾಸ್ತ್ರದ ಒಂದು ಪ್ರಣೇತರಾಗಿ ಯೋಗಶಾಸ್ತ್ರದ ಮುಖಾಂತರವಾಗಿ ಅವರು ಶರೀರದ ಶುದ್ಧಿಯನ್ನು ಮಾಡಿದರು. ಯೋಗೇನ ಅಲ್ಲಿ ಶರೀರದ ಶುದ್ಧಿ ಅನ್ನುವಂಥದ್ದು ಮಾತ್ರವಲ್ಲದೆ ಇಲ್ಲಿ ನಾವು ಬಳಸ್ತಾ ಇರೋದು ನೋಡಿ, ಯೋಗದಿಂದ ಚಿತ್ತಶುದ್ಧಿಯೇ ಪ್ರಧಾನ. ಶರೀರ ಶುದ್ಧಿಯೂ ಆಗತ್ತೆ, ಆದರೆ ಶರೀರ ಶುದ್ಧಿಗಿಂತಲೂ ಯೋಗದ ಲಕ್ಷ್ಯ ಏನು ಅಂತ ಹೇಳಿದರೆ ಮನಸ್ಸಿನ ಶುದ್ಧಿ. ಯೋಗೇನ ಚಿತ್ತಸ್ಯ, ಮುಂದೆ ಪದೇನ ವಾಚಾಂ. ಇಲ್ಲಿ ಅದನ್ನು ಮುಂದೆಯೂ ಕೂಡ ಅವರು ಉಲ್ಲೇಖಿಸ್ತಾರೆ ಆದಿಶಂಕರ ಭಗವತ್ಪಾದರು. ವ್ಯಾಕರಣಶಾಸ್ತ್ರವನ್ನು ಅವರು ಈ ಜಗತ್ತಿನಲ್ಲಿ ವಿಶೇಷವಾಗಿ ಪರಿಶ್ರಮವನ್ನು ಪಟ್ಟು ಅದಕ್ಕೆ ಬೇಕಾಗಿರುವಂತಹ ಆ ಶಾಸ್ತ್ರದ ರಚನೆಗಳನ್ನೆಲ್ಲ ಮಾಡಿ ಆ ಭಾಷ್ಯಗ್ರಂಥಗಳನ್ನೆಲ್ಲ ಬರೆದು ಅನುಗ್ರಹವನ್ನು ಮಾಡಿದರು. ಹಾಗಾಗಿ ಆ ವಾಕ್ಯಗಳು, ವಾಕ್ಯಶಾಸ್ತ್ರ, ಶಬ್ದಶಾಸ್ತ್ರ ಅನ್ನುವಂತಹ ಶಬ್ದದಿಂದ ವ್ಯಾಕರಣವನ್ನು ನಾವಿಲ್ಲಿ ತಗೊಳ್ತೀವಿ. ಒಬ್ಬರು ವ್ಯಾಕರಣವನ್ನು ಚೆನ್ನಾಗಿ ಗೊತ್ತಿರುವಂಥವರಾದರೆ ಅವರ ಮಾತು ಕೂಡ ಏನಿರುತ್ತೆ, ಶುದ್ಧವಾಗಿರುತ್ತೆ. ಹಾಗಾಗಿ ವ್ಯಾಕರಣಶಾಸ್ತ್ರದಲ್ಲಿ ವಿಶೇಷವಾದ ಪರಿಶ್ರಮವನ್ನು ಪಟ್ಟಿದ್ದರಿಂದ ಪತಂಜಲಿಗಳು ಏನಾಯಿತು, ವಾಕ್ಶುದ್ಧಿ ಅನ್ನುವಂತಹದ್ದಾಯಿತು. ಇನ್ನು ವೈದ್ಯಶಾಸ್ತ್ರವನ್ನು ಕೂಡ ಅವರು ತುಂಬ ಮಟ್ಟಿಗೆ ಬೆಳೆಸಿ ಅನೇಕ ವಿಷಯಗಳನ್ನು ಅದರಲ್ಲಿ ಹೇಳಿದ್ದರಿಂದ ಆ ವೈದ್ಯಶಾಸ್ತ್ರದಿಂದ ಶರೀರದಲ್ಲಿರುವ ಕಶ್ಮಲಗಳನ್ನು ಕೂಡ ಹೋಗಲಾಡಿಸಿದರು. ಯೋಗೇನ ಚಿತ್ತಸ್ಯ ಪದೇನ ವಾಚಾಂ ಮಲಂ ಶರೀರಸ್ಯ ಚ ವೈದ್ಯಕೇನ ಯೋಪಾಕರೋತ್ ತಂ ಪ್ರವರಂ ಮುನೀನಾಂ ಪತಂಜಲಿಂ ಪ್ರಾಂಜಲಿರಾನತೋಸ್ಮಿ. ಅಂತಹ ಪತಂಜಲಿಗಳಿಗೆ ನಮಸ್ಕರಿಸ್ತೀವಿ ಅಂತ ಇಲ್ಲಿ ಅದನ್ನೇ ಇಲ್ಲಿ ಹೇಳಿದರು. ನೀವು ಅಂತಹ ಪತಂಜಲಿಗಳಾಗಿದ್ದೀರಿ. ಆದಿಶೇಷನನ್ನು ಪತಂಜಲಿಗಳಾಗಿ ನಾವು ನೋಡ್ತೀವಿ. ಯಾಕೆ ಅಂದರೆ ಆದಿಶೇಷನೇ ತೀರ್ಮಾನ ಮಾಡಿದ್ದಂತೆ. ಆಹಾ, ಸಾವಿರಾರು ತಲೆಗಳು, ಮಕ್ಕಳಿಗೆ ಭಯ ಆಗತ್ತಲ್ವಾ, ಅದಕ್ಕೊಂದು ತಲೆ ತಗೊಂಡ. ಚಮತ್ಕಾರವಾಗಿ ಇಲ್ಲಿ ಹೇಳ್ತಾ ಇದ್ದಾರೆ. ಉರಗಪತಿ ಮುಖಾದಧೀತ್ಯ ಸಾಕ್ಷಾತ್ ಸ್ವಯಂ ಅವನೇರ್ವಿವರಂ ಪ್ರವಿಶ್ಯ ಯೇನ ಪ್ರಕಟಿತಮಚಲಾತಲೇ ಸಯೋಗಂ ಜಗದುಪಕಾರ ಪರೇಣ ಶಬ್ದಭಾಷ್ಯಂ. ನೀವು ಭೂಮಿಯಲ್ಲಿ ವಿಶೇಷವಾಗಿ ಆ ಭೂಮಿಯ ವಿವರ ಅಂದರೆ ಒಂದು ತಗ್ಗು, ಒಂದು ಹಳ್ಳ, ಆ ವಿವರ ಅಂದರೆ ಒಂದು ತೂತು, ಅದರೊಳಗಡೆ ನೀವು ಪ್ರವೇಶ ಮಾಡಿ ಆ ರಂಧ್ರದಲ್ಲಿ, ಭೂಮಿಯ ರಂಧ್ರ ಅಂದರೆ ಆಳಕ್ಕೆ ಹೋಗಿ ಎಲ್ಲಿವರೆಗೂ ಹೋದ್ರಿ? ಪಾತಾಳ ಲೋಕದವರೆಗೂ ಹೋದ್ರಿ. ಅಲ್ಲಿ ಸಾಕ್ಷಾತ್ ನಾಗರಾಜನಾದ ಆದಿಶೇಷನ ಮುಖದಿಂದಲೇ ಉಪದೇಶವನ್ನು ಪಡೆದು ಯೋಗಶಾಸ್ತ್ರವನ್ನು ವ್ಯಾಕರಣಶಾಸ್ತ್ರವನ್ನು ಜಗತ್ತಿಗೆ ಉಪಕಾರ ಮಾಡಿ ಭೂಮಿಯಲ್ಲಿ ಈ ರೀತಿಯಲ್ಲಿ ಪ್ರಕಟರಾಗಿದ್ದೀರಿ. ಯೋಗಶಾಸ್ತ್ರ ಮತ್ತು ಶಬ್ದಶಾಸ್ತ್ರ ಅಂದರೆ ವ್ಯಾಕರಣ, ಇವೆರಡನ್ನೂ ಕೂಡ ಆದಿಶೇಷನೇ ತಮಗೆ ಬೋಧಿಸಿರುವಂತಹದ್ದು. ಯಾಕೆ? ಅವರದೇ ಅಂಶ ನೀವು. ಹಾಗಾಗಿ ಉರಗಪತಿ ಮುಖಾತ್, ಉರಗಪತಿ, ಉರಗ ಅಂದರೆ ಸರ್ಪ. ಸರ್ಪಕ್ಕೆ ಯಾಕೆ ಉರಗ ಅಂತ ಬಂತು ಅಂದರೆ, ಉರ ಅಂದರೆ ಎದೆ. ಅದು ಈ ರೀತಿ ಎದೆಯ ಮೇಲೆ ಹಿಂಗೆ ಉಜ್ಜಿಕೊಂಡು ಉಜ್ಜಿಕೊಂಡು ಓಡಾಡುತ್ತೆ. ಅದಕ್ಕೆ ಉರಗಪತಿ ಅಂದರೆ ಆ ಉರಗ ಅಂದರೆ ಸರ್ಪ, ಸರ್ಪಕ್ಕೆ ರಾಜನಾದ ಆದಿಶೇಷ. ಆ ಆದಿಶೇಷನ ಮುಖಾತ್ ಅಧೀತ್ಯ ಸಾಕ್ಷಾತ್ ಸ್ವಯಂ ಅವನೇಹೇ ವಿವರಂ ಪ್ರವಿಶ್ಯ ಯೇನ ಪ್ರಕಟಿತಮಚಲಾತಲೇ ಸಯೋಗಂ ಜಗದುಪಕಾರ ಪರೇಣ ಶಬ್ದಭಾಷ್ಯಂ. ಈ ರೀತಿ ತಾವು ಆಗಿದ್ದೀರಿ. ಮತ್ತು ಈಗ ಯಾವ ರೀತಿ ಅಂತ ಹೇಳಿದರೆ, ತಮಖಿಲ ಗುಣಪೂರ್ಣಂ ವ್ಯಾಸಪುತ್ರಸ್ಯ ಶಿಷ್ಯಾತ್ ಅಧಿಗತ ಪರಮಾರ್ಥಂ ಗೌಡಪಾದಾನ್ಮಹರ್ಷೇಃ.
ಸಕಲ ಗುಣ ಪರಿಪೂರ್ಣರಾದಂತಹ ವ್ಯಾಸರ ಮಗರಾದಂತಹ, ವ್ಯಾಸನ ಪುತ್ರರಾದಂತಹ, ಶುಕಾಚಾರ್ಯರ ಶಿಷ್ಯರಾದಂತಹ ಗೌಡಪಾದರಿಂದ ಪರಮಾರ್ಥವನ್ನು ತಿಳ್ಕೊಂಡವರಾಗಿದ್ದೀರಿ. ನಿಮ್ಮ ಹತ್ರ ನಾನು ಅಧಿಜಿಗಮಿಶುರೇಶ ಬ್ರಹ್ಮ ಸಂಸ್ಥಾಮಹಂ ತ್ವಾಂ, ಬ್ರಹ್ಮತತ್ವವನ್ನು ತಿಳ್ಕೊಳ್ಳುವುದಕ್ಕಾಗಿ ಪ್ರಸೃಮರ ಮಹಿಮಾನಂ ಪ್ರಾಪಮೇಕಾಂತ ಭಕ್ತಿಯ, ನಾನು ಆ ರೀತಿಯಾದ ಇಚ್ಛೆಯಿಂದ ಏಕಾಂತ ಭಕ್ತಿಯಲ್ಲಿ ನಾನು ಇಲ್ಲಿಗೆ ಬಂದಿದ್ದೀನಿ. ಏಕಾಂತ ಭಕ್ತಿಯನ್ನು ಮಾಡೋದಕ್ಕೆ ಅಂದರೆ ನಿಮ್ಮ ಶಿಷ್ಯನನ್ನಾಗಿ ನೀವು ನನ್ನನ್ನು ಮಾಡಿಕೊಳ್ಬೇಕು, ನಿಮ್ಮ ಶಿಷ್ಯನಾಗಿ ನಾನು ಇರಬೇಕು ಅನ್ನುವುದಕ್ಕೋಸ್ಕರ ನಾನಿಲ್ಲಿಗೆ ಬಂದಿದ್ದೀನಿ. ಏತಕ್ಕಾಗಿ ಬಂದಿದ್ದೀನಿ? ನಾನು ತಮ್ಮ ಹತ್ರದಿಂದ ಬ್ರಹ್ಮತತ್ವವನ್ನು ತಿಳ್ಕೊಳ್ಬೇಕು ಅಂತ ಬಂದಿದ್ದೀನಿ. ತಾವು ಯಾರು ಅಂತ ಹೇಳ್ತಾ ಇದ್ದಾರೆ. ಸಕಲ ಗುಣಗಳಿಂದ ಕೂಡಿದ ವ್ಯಾಸರ ಪುತ್ರರಾದ ಶುಕಾಚಾರ್ಯರ ಶಿಷ್ಯರಾದ ಗೌಡಪಾದರಿಂದ ಸಾಕ್ಷಾತ್ ತಾವು ಅಭ್ಯಾಸವನ್ನು ಮಾಡಿದ್ದೀರಿ, ಅವರ ಶಿಷ್ಯರಾಗಿದ್ದೀರಿ. ಅಂತಹ ಬ್ರಹ್ಮಜ್ಞಾನಿಗಳಾದ ತಮ್ಮ ಬಳಿಯಲ್ಲಿ ನಾನು ಏಕಾಂತ ಭಕ್ತನಾಗಿ ಬಂದಿದ್ದೇನೆ, ನನ್ನನ್ನು ತಾವು ಶಿಷ್ಯನನ್ನಾಗಿ ಮಾಡಿಕೊಳ್ಬೇಕು ಅಂತ ಹೇಳಿದರು. ತಸ್ಮಿನ್ನಿತಿ ಸ್ತುವತಿ ಕಸ್ತ್ವಮಿತಿ ಬ್ರುವಂತಂ ದಿಷ್ಟ್ಯಾ ಸಮಾಧಿಪದರುದ್ಧ ವಿಸೃಷ್ಟಚಿತ್ತಂ ಗೋವಿಂದದೇಶಿಕಮುವಾಚ ತದಾ ವಚೋಭಿಃ ಪ್ರಾಚೀನ ಪುಣ್ಯ ಜನಿತಾತ್ಮವಿಬೋಧಚಿಹ್ನೈಃ. ತಸ್ಮಿನ್ನಿತಿ ಸ್ತುವತಿ ಕಸ್ತ್ವಮಿತಿ ಬ್ರುವಂತಂ. ಆದಿಶಂಕರರು ಹೀಗೆ ಸ್ತೋತ್ರವನ್ನು ಮಾಡಿದಂಥ ಸಂದರ್ಭದಲ್ಲಿ ನೀನು ಯಾರು ಅಂತ ಆ ಸ್ತೋತ್ರವನ್ನು ಕೇಳಿ ಗೋವಿಂದ ಭಗವತ್ಪಾದರು ಗುಹೆಯ ಒಳಗಿಂದ ಕೂಗಿ ಕೇಳಿದರು, ಯಾರಪ್ಪ ನೀನು? ಕಸ್ತ್ವಂ ಇತಿ ಬ್ರುವಂತಂ. ಆಗ ಆ ಸಮಾಧಿ ಸ್ಥಿತಿಯಿಂದ ಸ್ವಲ್ಪ ಎಚ್ಚೆತ್ತುಕೊಂಡಂತಹ ಗುರುಗಳು ನೀನು ಯಾರು ಅಂತ ಕೇಳಿದ್ರಂತೆ ಬಾಹ್ಯ ಸ್ಥಿತಿಗೆ ಬಂದು. ಗುರುಗಳ ಪ್ರಶ್ನೆ ಅತ್ಯಂತ ಸಮಂಜಸವಾಗಿತ್ತು. ಇಂತಹ ಪ್ರಶ್ನೆಗೆ ಉತ್ತರ ಕೊಡಬೇಕು ಅನ್ನುವಂತಹ ಒಂದು ಇಚ್ಛೆ ಆದಿಶಂಕರರಿಗಿತ್ತು. ಈ ಗುರುಗಳ ಪ್ರಶ್ನೆ ಈ ರೀತಿ ಮಾಡಿದ್ರಲ್ಲ, ಆಗ ಶ್ರೀ ಶಂಕರರು ಪ್ರಾಚೀನ ಪುಣ್ಯದಿಂದ ಉಂಟಾದಂತಹ ಆತ್ಮಜ್ಞಾನದ ಚಿಹ್ನೆಗಳುಳ್ಳಂತಹ ಆ ವಾಕ್ಯಗಳಿಂದ ತಮ್ಮ ಗುರುಗಳನ್ನು ಕುರಿತು ಈ ರೀತಿ ಉತ್ತರವನ್ನು ಕೊಟ್ಟರಂತೆ. ಆತ್ಮಜ್ಞಾನದಿಂದ ಪರಿಪೂರ್ಣವಾದ ಭೂಯಿಷ್ಠವಾದಂತಹ ವಾಕ್ಯಗಳು ಏನು ಅಂತ ಹೇಳಿದರೆ, ಸ್ವಾಮಿನ್ನಹಂ ನ ಪೃಥಿವೀ ನ ಜಲಂ ನ ತೇಜೋ ನ ಸ್ಪರ್ಶನೋ ನ ಗಗನನ್ನ ಚ ತದ್ಗುಣಾವಾ ನಾಪೇಂದ್ರಿಯಾಣ್ಯಪಿ ತು ವಿದ್ಧಿ ತತೋ ವಸಿಷ್ಠೋ ಯಃ ಕೇವಲೋಸ್ತಿ ಪರಮಃ ಸ ಶಿವೋಹಮಸ್ಮಿ. ಪಂಚಭೂತಗಳು ನಾನಲ್ಲ, ಶಬ್ದಾದಿ ಗುಣಗಳು ನಾನಲ್ಲ, ಚಕ್ಷುಸ್ಸು ಇತ್ಯಾದಿ ಇಂದ್ರಿಯಗಳೂ ನಾನಲ್ಲ, ಅವೆಲ್ಲವನ್ನ ಮೀರಿದಂತಹ ಅದ್ವಿತೀಯನಾದ ಯಾವ ಪರಶಿವನಿದ್ದಾನೋ ಅವನೇ ನಾನು ಅಂತ ಉತ್ತರ ಕೊಟ್ಟರಂತೆ. ಶಿವೋಹಂ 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 ಅಂತ. ಇದರ ಬಗ್ಗೆ ವಿಶೇಷವಾಗಿ ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ನಿಮಗೊಂದು ಚಿಕ್ಕದಾದ ಚರಿತ್ರೆ ಹೇಳಿಬಿಟ್ಟು ಇದನ್ನು ಮುಗಿಸ್ತೀನಿ. ನಮ್ಮ ಗುರು ಪರಂಪರೆಯಲ್ಲಿ ಬಂದಂಥ ಎಲ್ಲ ಯತಿವರೇಣ್ಯರು ಶಂಕರರ ಸ್ವರೂಪಿಗಳೇ ಅಂತ ಹೇಳಿ ನಾವೆಲ್ಲರೂ ಭಾವಿಸ್ತೀವಿ. ಇದಕ್ಕೆ ಅನೇಕ ಪ್ರಮಾಣಗಳು. ಈಗ ಸುಮಾರು 120 ವರ್ಷಗಳ ಹಿಂದೆ ಜಗದ್ಗುರು ಶ್ರೀ ಸಚ್ಚಿದಾನಂದ ಶಿವಾಭಿನವ ನರಸಿಂಹಭಾರತಿ ಮಹಾಸ್ವಾಮಿಗಳವರು 33ನೇ ಅಧಿಪತಿಗಳಾಗಿ ಶೃಂಗೇರಿ ಶಾರದಾ ಪೀಠವನ್ನು ಅಲಂಕರಿಸಿದಂತಹವರಾಗಿದ್ದರು. ಅವರಿಗೆ ಸನ್ಯಾಸ ಆದಾಗ 8 ವಯಸ್ಸು. ಅವರ ಗುರುಗಳಾದಂತಹ ಜಗದ್ಗುರು ವೃದ್ಧ ನರಸಿಂಹ ಭಾರತಿ ಮಹಾಸ್ವಾಮಿಗಳವರಿಗೆ 68 ವಯಸ್ಸು. ಸನ್ಯಾಸವನ್ನು ಕೊಟ್ಟಿದ್ದಾರೆ, ಶಿಷ್ಯ ಪರಿಗ್ರಹವನ್ನು ಮಾಡಿದ್ದಾರೆ ಗುರುಗಳು ವೃದ್ಧ ನರಸಿಂಹ ಭಾರತಿ ಮಹಾಸ್ವಾಮಿಗಳವರು. ಅವತ್ತಿನ ದಿವಸ ಈ ಸನ್ಯಾಸ ಸ್ವೀಕಾರ ಇತ್ಯಾದಿ ಪ್ರಕ್ರಿಯೆಗಳೆಲ್ಲ ಮುಗಿದವು. ಅದಾದ ಮೇಲೆ ಶಿಷ್ಯಸ್ವಾಮಿಗಳು ಹಾಗೆ ಮಲಕ್ಕೊಂಡಿದ್ದಾರೆ. ರಾತ್ರಿಯಲ್ಲಿ ಗುರುಗಳು ಪಕ್ಕದ ಕೋಣೆಯಲ್ಲಿ ಮಲಗಿದ್ದಾರೆ. ಆಗ ಮಧ್ಯರಾತ್ರಿ ತಾವು ನಿದ್ರೆ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲಿ ಜಗದ್ಗುರು ಶ್ರೀ ಸಚ್ಚಿದಾನಂದ ಶಿವಾಭಿನವ ನರಸಿಂಹ ಭಾರತಿ ಮಹಾಸ್ವಾಮಿಗಳವರು ಜೋರ್ ಜೋರಾಗಿ ಶಿವೋಹಂ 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 ಅಂತ ದೊಡ್ಡದಾಗಿ ಕೂಕ್ಕೊಂಡ್ರಂತೆ. ಆಗ ಅಲ್ಲಿಂದ ಎದ್ದು ಬಂದು ನೋಡಿದಂತಹ ಗುರುಗಳು, ಆಹಾ, ಶಾರದಾ ಪರಮೇಶ್ವರಿ ಅನುಗ್ರಹ. ಕನಸಿನಲ್ಲಿಯೂ ಕೂಡ ಯಾವ ಭ್ರಮಾತ್ಮಕ ಬುದ್ಧಿಯನ್ನು ಇಟ್ಕೊಳ್ಳದೆ ಯಾವುದು ನಿತ್ಯ ಸತ್ಯವಾದಂತಹ ಪ್ರಮಾಣವಿದೆಯೋ ಅಂತಹ ಒಂದು ಪ್ರಮಾಣವನ್ನೇ ವ್ಯಕ್ತಪಡಿಸ್ತಾ ಇರತಕ್ಕಂತಹ ಒಂದು ಜ್ಞಾನಿ ಈ ನನ್ನ ಶಿಷ್ಯ. ನಿದ್ರೆಯಲ್ಲಿಯೂ ನೀನು ಯಾರು ಅಂತ ಯಾರಾದರೂ ಕೇಳಿದ್ರೆ ಶಿವೋಹಂ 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 ಅಂತ ಹೇಳ್ತಕ್ಕಂತಹ ಆತ್ಮತತ್ವಜ್ಞಾನಿಯಾದಂತಹ ನನ್ನ ಶಿಷ್ಯ ಅಮ್ಮನವರು ಕೊಟ್ಟಿದ್ದು ತುಂಬ ಸಂತೋಷವಾಯಿತು, ನನಗೆ ಅತ್ಯಂತವಾದ ಹರ್ಷವಾಯಿತು. ಈ ಪೀಠಕ್ಕೆ ಯೋಗ್ಯವಾದಂಥ ಗುರುಗಳು ಸಿಕ್ಕಿದ್ದಕ್ಕಾಗಿ ಅಂತ ಆನಂದಪಟ್ಟರಂತೆ. ಶ್ರೀಮಠದಲ್ಲಿ ಯಾವಾಗಲೂ ಎಲ್ಲ ಅಧಿಪತಿಗಳು ಹೇಳೋದೊಂದೇ, ಅವರಿಗೆ ದೊಡ್ಡ ಪರೀಕ್ಷೆ ಯಾವುದು ಅಂದರೆ ಮುಂದಿನ ಯಾವ ಒಂದು ಶಿಷ್ಯರನ್ನಾಗಿ ಪರಿಗ್ರಹ ಮಾಡಬೇಕೋ ಆ ವ್ಯಕ್ತಿಯ ಆಯ್ಕೆಯಲ್ಲಿ ಅಂತ. ಆದರೆ ಎಲ್ಲರೂ ಪಾಸೇ ಆಗ್ತಾರೆ, ನಪಾಸಾಗೇ ಇಲ್ಲ. ಯಾಕೆ ಅಂದರೆ ಅದಕ್ಕೆ ಆ ಎಕ್ಸಾಮಿಗೆ ಪೂರ್ತಿಯಾಗಿ ಸಹಾಯ ಮಾಡುವಂಥದ್ದು ಯಾರು? ಶಾರದಾ ಪರಮೇಶ್ವರಿ. ಅಂತಹ ಗುರು ಪರಂಪರೆ ಭವ್ಯವಾದದ್ದು, ದಿವ್ಯವಾದದ್ದು ನಮಗೆ ಸಿಕ್ಕಿರುವಂತಹದ್ದು. ನಾವೆಲ್ಲರೂ ಪುಣ್ಯಶಾಲಿಗಳು. ಅಂತಹ ಚರಿತ್ರೆ ನಾವೆಲ್ಲಿ ನೋಡಿದ್ವಿ? ಶಂಕರರ ಚರಿತ್ರೆಯಲ್ಲಿ ನೋಡಿದ್ವಿ. ಅದನ್ನು ಪುನಃ ಈಗ ಕೇಳ್ತಾ ಇದ್ದೀವಿ ಅಂದರೆ ಎಂತಹ ಒಂದು ಪರಂಪರೆ ಆಗಿರಬಹುದು ಅನ್ನುವಂಥದ್ದನ್ನು ನಾವು ಯೋಚನೆ ಮಾಡಬೇಕಾಗಿದೆ. ಪ್ರಿಯ ಬಂಧುಗಳೇ, ಈ ಒಂದು ಸಂದರ್ಭದಲ್ಲಿ ವಿಶೇಷವಾಗಿ ಅದನ್ನು ನಾವು ಯಾವ ರೀತಿ ಆದಿಶಂಕರರು ತಮ್ಮ ಗುರುಗಳಿಗೆ ಆ ವಾಕ್ಯಗಳನ್ನು ಹೇಳಿದರು ಅನ್ನುವಂತಹದ್ದನ್ನು ವಿಸ್ತಾರವಾಗಿ ಮುಂದಿನ ಸಂಚಿಕೆಯಲ್ಲಿ ಹೇಳೋಣ, ನಾವು ತಿಳ್ಕೊಳ್ಳೋಣ ಅಂತ ಹೇಳಿ ಈ ಒಂದು ವಾಕ್ಕುಸುಮಗಳನ್ನು ಉಭಯ ಶ್ರೀಗಳವರ ಚರಣಾರವಿಂದಗಳಲ್ಲಿ ಸಮರ್ಪಣೆ ಮಾಡಿ ಮುಕ್ತಾಯವನ್ನು ಮಾಡ್ತಾ ಇದ್ದೀನಿ. ಶ್ರೀ ಸದ್ಗುರು ಚರಣಾರವಿಂದಾರ್ಪಣಮಸ್ತು.
ನಮಾಮಿ ಶಂಕರಂ ಗುರುಂ.